ವೀಕ್ಷಕರಿಗೆ ನಮಸ್ಕಾರ. ಇದೇ ದಿನ ಅಂದರೆ ಸೋಮವಾರ 16ನೇ ತಾರೀಕು ಕಾರ್ತೀಕ ಮಾರ್ಗಶಿರ ಮಾಸದ ಹರಿದ್ರ ನಕ್ಷತ್ರ ಇದೆ ವೀಕ್ಷಕರು. ಇವತ್ತು ಶಿವನ ನಕ್ಷತ್ರ ಅಂತ ಸಹ ಹೇಳ್ತಾರೆ. ವಿಶೇಷವಾಗಿ ಶ್ರೀಗುರು ಕೊಟ್ಟೂರೇಶ್ವರ ಸ್ವಾಮಿಯ ಬೆಳ್ಳಿಯ ರಥೋತ್ಸವ ಹಾಗೆ ಕಾರ್ತೀಕ ದೀಪೋತ್ಸವ ಸಹ ಈ ದಿನ ನಡೆಯುತ್ತೆ. ಈ ಒಂದು ಕ್ರಮ 1.5 ತಿಂಗಳಿಂದ ನಡ್ಕೊಂಬಂದಿದೆ. ನಾವು ದೀಪಾವಳಿ ಆದ ಮಾರನೇ ದಿನ ಪಾಡ್ಯದಿಂದ ದೇವರು ಹೊರಡುತ್ತೆ ನಮ್ಮ ಕಡೆ. ಅಲ್ಲಿಂದ ಶುರುವಾಗಿದ್ದು ಈ ಒಂದು ದಿನದವರೆಗೂ ನಡೆಯುತ್ತೆ. ಈ ದಿನ ಕೊನೆಯ ದಿನ ನಾವು ಇಲ್ಲಿ ಬೆಳ್ಳಿಯ ರಥೋತ್ಸವವನ್ನು ಮತ್ತು ದೀಪೋತ್ಸವ ಅಂತ ಮಾಡಿ ಈ ಕಾರ್ತೀಕ ಮಾಸವನ್ನು ನಮ್ಮ ಕಡೆ ಒಂದು ಎಂಡ್ ಮಾಡ್ತಾರೆ. ಈ ದಿನ ವಿಶೇಷವಾಗಿ ಜನಗಳು ಸೇರ್ತಾರೆ. ಕೊಟ್ರೇಶ್ವರ ಸ್ವಾಮಿಯ ಅಲ್ಲಿ ಕೊಬ್ಬರಿ ಸುಡೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಕೊಟ್ಟೂರೇಶ್ವರ ಸ್ವಾಮಿಗೆ ಒಂದೇ ಊರು, ಒಂದೇ kotturu. ಈ ಕೊಟ್ಟೂರಲ್ಲಿ 4 ಮಠಗಳಿರೋದೇ ಒಂದು ವಿಶೇಷ. ದೊಡ್ಡ ಮಠ, ತೊಟ್ಟಿಲ ಮಠ, ಮತ್ತು ಜೀವಂತ ಸಮಾಧಿಯಾಗಿರ್ತಕ್ಕಂಥ ಗಚ್ಚಿನ ಮಠ, ಮತ್ತು ಮೂರ್ಕಲ್ ಮಠ ಅಂತ ಇದೆ. ಈ 4 ಮಠಗಳಿರ್ತಕ್ಕಂಥದ್ದೇ ಈ ಕೊಟ್ರೇಶ್ವರ ಸ್ವಾಮಿಯ ಒಂದು ವಿಶೇಷ. ಈ ಒಂದು ದೀಪೋತ್ಸವಕ್ಕೆ ಸಂಜೆಯ ಟೈಮಿಗೆ ಅಥವಾ ಮಧ್ಯಾಹ್ನಕ್ಕೆಲ್ಲನೇ ಎಷ್ಟು ಹಲವಾರು ಊರುಗಳಿಂದ ಲಕ್ಷಾಂತರ ಭಕ್ತರು ಸೇರಿ ರಾತ್ರಿಯೆಲ್ಲ ಇದ್ದು ಕೊಟ್ರೇಶ್ವರ ಸ್ವಾಮಿಯ ಒಂದು ಸೇವೆ ಅಂತಲೇ ಹೇಳ್ಬಹುದು. ನೀರು ಹಾಕೋದು, ಹಾಗೆ ಕೆಲವರು ಕೆಲವೊಂದು ಅಂದ್ಕೊಂಡಿರ್ತಾರೆ, ಅವನ್ನೆಲ್ಲ ನಡೆಸ್ಕೊಡುವಂಥ ಕೊಟ್ರೇಶ್ವರ ಸ್ವಾಮಿಯಲ್ಲಿ ಬೇಡಿಕೊಂಡು ವಿಶೇಷವಾಗಿ ಕೊಬ್ಬರಿ ಸುಡ್ತಾರೆ ಲಾಟ್ ಲಾಟಾಗಿ. ಹಾಗೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಸ್ವಾಮಿ ಹೊರಡೋದೇ ದೊಡ್ಡ ಮಠದಿಂದ ತುಂಬ ಹೊತ್ತಾಗುತ್ತೆ. ಅಲ್ಲಿಂದ ಬೆಳಗ ಮುಂಜಾನೆವರೆಗೂ ಈ ಒಂದು ಕಾರ್ಯಕ್ರಮ ನಡೀತಾನೆ ಇರುತ್ತೆ ಈ ಒಂದು ಕೊಟ್ಟೂರಲ್ಲಿ. ಈ ಒಂದು ದೀಪೋತ್ಸವ ಅನ್ನೋದು ವಿಶೇಷ. ಒಟ್ಟು 1.5 ತಿಂಗಳು ನಡೆಯುವ ಕಾರ್ಯಕ್ರಮ. ಹುಣ್ಣಿಮೆ ಆದ ಮಾರನೇ ದಿನ ಇರುತ್ತೆ ವೀಕ್ಷಕರೇ ಈ ಒಂದು ಕಾರ್ತೀಕ. ಇದೇ ದಿನ ಸೋಮವಾರ 16ನೇ ತಾರೀಕು ಕಾರ್ತೀಕ ಮಾರ್ಗಶಿರ ಮಾಸದಲ್ಲಿ ಈ ಒಂದು ದೀಪೋತ್ಸವ, ಕಾರ್ತೀಕ ಉತ್ಸವ ನಡೆಯುತ್ತೆ ಅಂತ ಹೇಳೋದು ನಮ್ಮ ಒಂದು ಹೆಮ್ಮೆಯ ಶ್ರೀಗುರು ಕೊಟ್ರೇಶ್ವರ ಸ್ವಾಮಿಯ ಒಂದು ವಿಶೇಷ ಅಂತಲೇ ಹೇಳ್ಬೋದು ವೀಕ್ಷಕರೇ. ಲಕ್ಷಾಂತರ ಜನರು ಎಲ್ಲರೂ ಭಾಗವಹಿಸಿ ಯಾವುದೇ ರೀತಿಯ ಅಡೆತಡೆಗಳು ಆಗದಂಗೆ ಆ ಕೊಟ್ರೇಶ್ವರ ಸ್ವಾಮಿಯಲ್ಲಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.